Hi friends, welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಇವತ್ತು ನನ್ನ ಫ್ರೆಂಡ್ಸ್ ಒಂದಿಬ್ಬರು D.Ed friends ಮನೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ತುಂಬ ದಿವಸ ಆಗಿತ್ತು, ತುಂಬ ವರ್ಷಗಳಾಗಿತ್ತು ನಾವು ಮೀಟ್ ಮಾಡಿ. ತುಂಬ ಖುಷಿಯಾಗುತ್ತೆ ಅವ್ರು ಅಂದರೆ ನಿಯರ್ ಬೈ ಇದ್ದರೂ ಕೂಡ ನಾವು ಮೀಟ್ ಆಗೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಬಂದೇ ಬರ್ತೀವಿ ಅಂತ ಹೇಳಿದ್ದಾರೆ ಇಬ್ಬರು. ಬರಲಿ. ಅಷ್ಟರಲ್ಲಿ ಅವ್ರು ಬರೋಷ್ಟರಲ್ಲಿ ಹಬ್ಬಕ್ಕೆ ಮಾಡಿದ್ವಿ ಕಜ್ಜಾಯ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಒಂದೆರಡು ಕಜ್ಜಾಯ ಸುಟ್ಟಿಡೋಣ, ಗರಿ ಗರಿಯಾಗಿ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಕಜ್ಜಾಯ ಸುಡೋಣ ಅಂತ ಅಂದ್ಕೊಂಡು ಕಜ್ಜಾಯಕ್ಕೆ ಇಟ್ಟಿದ್ದೀನಿ. ಬನ್ನಿ, ಅವ್ರು ಬರೋದನ್ನೆಲ್ಲ ನಿಮಗೆ ತೋರಿಸ್ತೀನಿ, ಓಕೆನಾ? ಬಾಯ್ ಬಾಯ್. ಅಷ್ಟರಲ್ಲಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಗೆ ಆವಾಗಲೇ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅಂತ ಹೇಳಿದ್ದೆ ಅವ್ರು ಬರೋದನ್ನ. ಇವರೇ ನನ್ನ ಇಬ್ಬರು D.Ed friends. ಇವರು ಕಮಲಾ, ಇವರು ನಾಗು ಅಂತ. ಮೂರು ಜನನೂ ಸೈನ್ಸ್ ತಗೊಂಡಿದ್ವಿ. ನಿಜವಾಗ್ಲೂ ಎಷ್ಟು ಬೆಸ್ಟ್ ಫ್ರೆಂಡ್ಸ್ ಅಂದರೆ ತಿನ್ನೋ ಊಟನ ಕೂಡ ಜೊತೇಲಿ ಶೇರ್ ಮಾಡಿಕೊಂಡು ಕೈ ತುತ್ತು ತಿನ್ನಿಸ್ಕೊಳ್ಳೋ ಥರ ತಿನ್ನಿಸ್ಕೊಂಡಿದ್ವಿ. ಆ ಡೇಸ್ ಮತ್ತೆ ಬರಲ್ಲ. ಪ್ಲೀಸ್ ಫ್ರೆಂಡ್ಶಿಪ್ನ ಉಳಿಸ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಬನ್ನಿ, ಮುಂದೆ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ. ಬಾಯ್ ಬಾಯ್.
ಎಲ್ಲರೂ ಮೂರು ಜನನೂ ಸಿಕ್ಕಿದ್ರಿಂದ ತುಂಬಾ ಖುಷಿ ಆಯಿತು. ಬಟ್ ನನ್ನ ಒಂದು ಫ್ರೆಂಡ್ ಮಿಸ್ ಆದಳು. ಅಂದ್ಕೊಂಡಿರಲಿಲ್ಲ ನಾವು ಇವತ್ತು ಮೀಟ್ ಆಗ್ತೀವಿ ಅಂತ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮೀಟ್ ಆಗಿಬಿಟ್ವಿ. ತುಂಬಾ ಖುಷಿ ಆಯಿತು. ಹಾಗಾಗಿ ತುಂಬ ವರ್ಷದ ಮಾತು ಕತೆ ಎಷ್ಟು ಮಾತಾಡಿದ್ರೂ ಸಾಕಾಗಲೇ ಇಲ್ಲ ಅನ್ನುವಷ್ಟು ಮಾತಾಡಿದ್ವಿ. ತುಂಬಾ ಖುಷಿ ಆಯಿತು. ಒಬ್ಬೊಬ್ಬರು ಒಂದೊಂದನ್ನು ಹೇಳ್ಕೊಂಡು ಕಾಲೇಜಲ್ಲಿ ಏನೇನು ಮಾಡ್ತಿದ್ವಿ ಅಂತೆಲ್ಲನೂ ನೆನಪು ಮಾಡಿಕೊಂಡು ಹೇಗೆಲ್ಲ ಇದ್ವಿ ಅನ್ನೋದನ್ನು ಕೂಡ ಒಂಥರ ಖುಷಿಯಾಗಿ ನೆನಪು ಮಾಡಿಕೊಂಡು ಇದ್ವಿ. ಮತ್ತು ಆಗ ನಾವು ಟೀಚರ್ಸ್ ಆಗಿರೋದ್ರಿಂದ ಟೀಚಿಂಗ್ ಪ್ರೊಫೆಷನಲೆಲ್ಲ ಹೇಗಿತ್ತು, ಹೇಗಿದ್ವಿ, ಮಕ್ಕಳು ಹೇಗೆಲ್ಲ ಇರ್ತಾರೆ, ಈಗಿನ ಮಕ್ಕಳು ಯಾವ ಥರ ಎಲ್ಲ ಇರ್ತಾರೆ ಅನ್ನೋದನ್ನೆಲ್ಲ ಮಾತಾಡ್ಕೊಂಡು ಹಾಗೆ ಕೂತಿದ್ವಿ. ಅದಾದಮೇಲೆ ಏನಾದರೂ ತಿನ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಟೌನಿಗೆ ಹೋಗಿ ಸ್ವಲ್ಪ ಹೊರಗಡೆ ಹೋದಂಗೂ ಆಗುತ್ತೆ ಮನೆ ಬಿಟ್ಟು. ಎಲ್ಲರೂ ಈಗ ಸದ್ಯಕ್ಕೆ ಪಾಪುಗಳಿರೋದ್ರಿಂದ ಮನೆಯಲ್ಲೇ ಇದ್ದೀವಿ ಅಂತ ಹೊರಗಡೆ ಹೋಗಿ ಅಲ್ಲಿ ಕೂಡ ತುಂಬಾ ಮಾತಾಡ್ಕೊಂಡಿದ್ದು. ಪಿಝಾ ಸೆಂಟ್ರಿಗೆ ಹೋದ್ವಿ, ಪಿಝಾ ತೊಗೊಂಡ್ವಿ. ಯಾವುದು ಅಂತಂದರೆ corn pizza plus paneer pizza ಎರಡನ್ನೂ ಕೂಡ ತೊಗೊಂಡ್ವಿ. ತಿನ್ನೋದಕ್ಕಿಂತ ಹೆಚ್ಚಾಗಿ ಮಾತಾಡಿದ್ದೇ ಆಯಿತು. ಎಷ್ಟು ಮಾತಾಡಿದ್ರೂ ಸಾಕಾಗದೆ ಇರುವಷ್ಟು ಮಾತಾಡಿದ್ದೀವಿ. ತುಂಬಾ ಖುಷಿ ಆಯಿತು. ಟೇಸ್ಟು ಓಕೆ, ಚೆನ್ನಾಗಿತ್ತು. ಅಷ್ಟೊಂದು ಬ್ಯಾಡ್ ಅನ್ನೋ ಥರ ಏನಿಲ್ಲ, ತುಂಬ ಚೆನ್ನಾಗಿತ್ತು.
ಹಾಯ್ ಫ್ರೆಂಡ್ಸ್, ಹೊರಗಡೆ ಹೋಗಿದ್ವಿ ನಾವು ಮೂರು ಜನನು. ಹೋಗ್ಬಿಟ್ಟು ಬಂದ್ವಿ, ಪಿಜ್ಜಾ ತಿನ್ಕೊಂಬಂದ್ವಿ. ತಿಂದಂಗೆ ಯಾಕೋ ತಿಂದಿದ್ದು ಫೀಲ್ ಅಂತೂ ಸಿಗಲಿಲ್ಲ. ಹಂಗಾಗಿ ಮನೆಗೆ ಬಂದು ಮತ್ತೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡ್ವಿ, ಶಾವಿಗೆ ಉಪ್ಪಿಟ್ಟು. ನನ್ನ ಫ್ರೆಂಡ್ ಏನೋ ಡಿಫ್ರೆಂಟಾಗಿ ಬೇಯಿಸ್ಕೊಂಡು ಮಾಡ್ತಾಳಂತೆ, ಅದಕ್ಕೆ ಮಾಡ್ತಾ ಇದ್ದಾಳೆ. ಎಲ್ಲೋದ್ಲು ಕಮಲಾ? ಇಲ್ಲಿ ಆಲೂಗಡ್ಡೆ ಬಜ್ಜಿ ಮಾಡೋದಕ್ಕೆ ಆಲೂಗಡ್ಡೆನ ಕಟ್ ಮಾಡ್ತಾ ಇದ್ಲು. ಇವಾಗ ತಾನೇ ಎಲ್ಲೋ ಹೊರಗಡೆ ಹೋಗಿದ್ದಾಳೆ. ಸಿಕ್ಕಾಪಟ್ಟೆ ಮಳೆ. ನಾವು ಅಲ್ಲಿ ಟೌನಿಂದ ಬರೋಷ್ಟರಲ್ಲಿ ತುಂಬ ಮಳೆ ಇತ್ತು. ಹಂಗಾಗಿ ಇವ್ರನ್ನೆಲ್ಲ ಆಟೋದಲ್ಲಿ ಕಳಿಸಿ ನಾನು ಸ್ವಲ್ಪ ನೆನ್ಕೊಂಡು ನೆನ್ಕೊಂಡು ಬಂದಿದ್ದೀನಿ. ಓಕೆ, ಒಂಥರ ಚೆನ್ನಾಗಿದೆ. ಇವಾಗ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ಜೊತೆಲಿ ಒಂಥರ ಮಜಾ ಇರುತ್ತೆ. ನೋಡೋಣ, ಒಟ್ಟಲ್ಲಿ ಹ್ಯಾಪಿ ಅಂತೂ ಇದೆ. ಫ್ರೆಂಡ್ಸ್ ಮೀಟ್ ಆಗಿದ್ವಿ ತುಂಬ ವರ್ಷಗಳ ಮೇಲೆ ಅಂತ. ನೆಕ್ಸ್ಟ್ ಇನ್ನೊಬ್ಬರ ಮನೆಗೆ ಹೋಗ್ಬೇಕು. ಒಬ್ಬ ಫ್ರೆಂಡ್ ಮಿಸ್ ಆಗ್ಬಿಟ್ಟಿದ್ದಾಳೆ, ಗಾಯತ್ರಿ. ಪ್ಲೀಸ್ ಸಾರಿ ಗಾಯ್, ಅನ್ಎಕ್ಸ್ಪೆಕ್ಟೆಡ್ ಆಗಿ ಮೀಟ್ ಆಗ್ಬಿಟ್ವಿ, ನಿಂಗೆ ಹೇಳಕ್ಕಾಗ್ಲಿಲ್ಲ, ನೀನು ಬರ್ತಿದ್ದೆ ಅಂತ ಗೊತ್ತಾಯ್ತು. ಸಾರಿ ಸಾರಿ ಸಾರಿ. ನೆಕ್ಸ್ಟ್ ಭೇಟಿ ನಿಮ್ಮ ಮನೆಯಲ್ಲೇ ಆಗುತ್ತೆ. ಅದನ್ನು ಕೂಡ ನನ್ನ ವ್ಯೂವರ್ಸ್ಗೆ ತೋರಿಸ್ತೀನಿ. ನೋಡ್ತಾ ಇರಿ ಹೇಗೆ ಬರುತ್ತೆ. ಕಮಲಾ, ಹಾಯ್ ಮಾಡೋದು. ಮೂರು ಜನನು ಸೇರಿ ಮಾಡ್ತಾ ಇದೀವಿ. ನಾನೇನು ಮಾಡ್ತಾ ಇಲ್ಲ, ಎಲ್ಲ ಇಟ್ಕೊಡ್ತಾ ಇದೀನಿ ಅಷ್ಟೇ. ಎಲ್ಲ ಅವ್ರು ಮಾಡ್ತಾ ಇದ್ರೆ ನಮ್ಮ ಮನೆಗೆ ಬಂದು ನಂಗೆ ಮಾಡಿಡ್ದವ್ರು ಅವರು ಮಾಡ್ತಾ ಇದ್ದಾರೆ. ಹೆಂಗ್ ಬರುತ್ತೆ ಅಂತ ನೋಡ್ತೀನಿ, ತಟ್ಟೆಗೆ ಹಾಕ್ಬಿಟ್ಟು ತೋರಿಸ್ತೀನಿ. ಓಕೆ, ಬಾಯ್ ಬಾಯ್.
ಫ್ರೆಂಡ್ಸ್ ಅಂದ್ರೇ ಹೀಗೆ ಅಲ್ವಾ, ಎಲ್ಲರೂ ಅಷ್ಟೇ, ಎಲ್ಲರ ಜೊತೆ ಸೇರಿ ಮಾಡಿದಾಗ ತುಂಬಾ ಖುಷಿ ಇರುತ್ತೆ. ಅದರಲ್ಲಿ ನಾವು ತಿನ್ನೋದು ಎಷ್ಟೇ ಕಡಿಮೆ ಇದ್ದರೂ ಕೂಡ ಎಲ್ಲರೂ ಸೇರಿ ಮಾಡಿದ್ರಲ್ಲಿ ಅದರಲ್ಲಿ ಏನೋ ಒಂಥರ ರುಚಿ ಇರುತ್ತೆ, ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ. ಹಾಗಾಗಿ ಎಲ್ಲರೂ ಸೇರಿ ಮಾಡಿದ್ವಿ. ಎಲ್ಲರೂ ಸೇರಿ ಅನ್ನೋದಕ್ಕಿಂತ ನಾನಂತೂ ಹೆಲ್ಪ್ ಮಾಡಿದೆ, ಎಲ್ಲನೂ ಕೂಡ ಅವರಿಬ್ಬರೇ ಮಾಡಿದ್ರು. ಅವ್ರಿಗೂ ಕೂಡ ಏನೂ ಬೇಜಾರಾಗಲಿಲ್ಲ ನಾವೇ ಮಾಡ್ತಿದ್ದೀವಿ ಅಂತ. ಅದನ್ನು ಪ್ರೀತಿಯಿಂದ ಮಾಡಿದ್ರು. ನಾನು ಯಾವಾಗಲೂ ಶಾವಿಗೆ ಉಪ್ಪಿಟ್ಟು ಮಾಡಬೇಕಾದ್ರೆ ನೀರಲ್ಲೇ ಹಾಕಿ ಉಪ್ಪಿಟ್ಟು ಮಾಡ್ತೀವಲ್ಲ, ಅದೇ ಥರನೇ ಮಾಡ್ತಿದ್ದೆ. ಬಟ್ ನನ್ನ ಫ್ರೆಂಡು ತುಂಬಾ ಟೇಸ್ಟಿಯಾಗಿತ್ತು. ಅದನ್ನು ಬೇಯಿಸ್ಕೊಂಡು ಮತ್ತೆ ಒಗ್ಗರಣೆ ಮಾಡಿದ್ಲು. ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿತ್ತು. ಎಲ್ಲರೂ ಸೇರಿ ಮಾಡೋದ್ರಲ್ಲಿ ಒಂಥರ ತೃಪ್ತಿ ಇರುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಬೇಜಾರಾಗಬೇಡಿ. ನಿಜವಾಗ್ಲೂ ಎಲ್ಲ ಸೇರಿ ಮಾಡಿದಾಗ ತುಂಬ ಖುಷಿ ಇರುತ್ತೆ.
ಪ್ರೀತಿ ಇರುತ್ತೆ ಅದರಲ್ಲಿ. ನನಗಂತೂ ತುಂಬಾ ಖುಷಿ ಆಯಿತು. ಬಟ್ ನನ್ನ ಫ್ರೆಂಡ್ ಒಬ್ಬಳನ್ನ ಮಿಸ್ ಮಾಡ್ಕೊಂಡಿದ್ದೀವಿ, ಅದು ತುಂಬ ಬೇಜಾರಿದೆ. ನೆಕ್ಸ್ಟ್ ಅವ್ರನ್ನು ಮೀಟ್ ಮಾಡಿಸ್ತೀನಿ ನಾನು ಆದಷ್ಟು ಬೇಗ. ಬಜ್ಜಿ ಮಾಡೋದಕ್ಕೆಲ್ಲನೂ ಕೂಡ ನಾನೆಲ್ಲ ಎತ್ಕೊಡ್ತಾ ಇದ್ದೆ. ನನ್ನ ಫ್ರೆಂಡ್ಸೇ ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಎಲ್ಲ ಮಾಡಿದ್ರು. ತುಂಬ ಚೆನ್ನಾಗಿತ್ತು ಅದನ್ನು ಕೂಡ. ಅಷ್ಟರಲ್ಲಿ ಸುಮಾರು 3:45 ಆಗಿಬಿಟ್ಟಿತ್ತು. ನಿಜವಾಗ್ಲೂ ಟೈಮ್ ಹೋಗಿದ್ದೇ ನಮಗೆ ಗೊತ್ತಾಗಲೇ ಇಲ್ಲ. ನನ್ನ ಫ್ರೆಂಡ್ ಕಮಲಾ ಬೇರೆ ಬೇಗ ಹೊರಡಬೇಕಿತ್ತು, because ಮಗು ಸ್ಕೂಲಿಂದ ಬೇಗ ಬಂದುಬಿಡ್ತಾನೆ 4 ಗಂಟೆಗೆಲ್ಲನೂ. ನನ್ನ ಹಸ್ಬೆಂಡ್ ಕೈಲಿ ಇಬ್ಬರು ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಆಗಲ್ಲ ಅಂತಂದ್ಬಿಟ್ಟು ಅವಳು ತುಂಬ ಆ ಥರದಲ್ಲಿದ್ಲು. ಬಟ್ ಬೇಗ ಆಯಿತು, ಅಡುಗೆ ಆಗಿದ ತಕ್ಷಣ ತಿಂದಳು. ಅವಳನ್ನ ಬಿಟ್ಟು ಬಸ್ ಹತ್ಸಿ ಬಂದ್ವಿ. ಅದಾದಮೇಲೆ ನಾನು ಮತ್ತು ನನ್ನ ಫ್ರೆಂಡ್ ನಾಗು ಊಟ ಮಾಡಿರಲಿಲ್ಲ. ಇಬ್ಬರು ನಾವು ಅವಾಗ ಕಾಲೇಜ್ಗೆ ಹೋಗಬೇಕಾದ್ರೆ ಒಂದೇ ಬಾಕ್ಸಲ್ಲಿ ಎಲ್ಲರೂ ಎತ್ಕೊಂಡು ತಿಂತಾಯಿದ್ವಿ. ನೆನಪು ಮಾಡಿಕೊಂಡು ಒಂದೇ ತಟ್ಟೆಯಲ್ಲಿ ಇವತ್ತು ನಾನು ನನ್ನ ಫ್ರೆಂಡ್ ನಾಗು ಜೊತೆಗೆ ನನ್ನ ಮಗಳು ಮತ್ತು ಅವ್ರ ಮಗಳು, ಬಟ್ ನನ್ನ ಮಗ ಮೂರು ಜನನೂ ಕೂಡ ಸೇರಿಕೊಂಡು ಎಲ್ಲರೂ ಒಂದೇ ತಟ್ಟೆಯಲ್ಲಿ ತಿಂದ್ವಿ. ನಿಜವಾಗ್ಲೂ ಅದು ಎಷ್ಟು ಮೆಮೊರೇಬಲ್ ಆಗಿತ್ತು ಅಂದರೆ ತುಂಬಾ ಖುಷಿ ಆಯಿತು. ಹಳೆ ದಿನಗಳನ್ನೆಲ್ಲ ಮತ್ತೆ ಮೆಲುಕು ಹಾಕೋ ಥರ ಆಯಿತು. ನಿಮಗೂ ಯಾರಿಗಾದರೂ ಇದೇ ರೀತಿ ತುಂಬ ವರ್ಷಗಳ ನಂತರ ನಿಮ್ಮ ಫ್ರೆಂಡ್ಸ್ನ ಮೀಟ್ ಮಾಡಿದರೆ ಇದೇ ರೀತಿ ಏನಾದರೂ ಫೀಲ್ ಆಗಿತ್ತಾ? ದಯವಿಟ್ಟು ಪ್ಲೀಸ್ ಕಾಮೆಂಟ್ ಮಾಡಿ. ಮತ್ತು ಅವಳು ಹೊರಡಬೇಕು ಅಂದ್ಲು. ಅಷ್ಟರಲ್ಲಿ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅರಿಶಿನ ಕುಂಕುಮ ಹೂವು ಕೊಟ್ಟು ಕಳಿಸೋದು ನಮ್ಮ ಸಂಪ್ರದಾಯ. ಅದೇ ರೀತಿಯಾಗಿ ನನ್ನ ಫ್ರೆಂಡ್ಸ್ಗೂ ಕೂಡ ಅರಿಶಿನ ಕುಂಕುಮ ಹೂವು ಕೊಟ್ಟು ಇಬ್ಬರು ಕೂಡ ಒಂದು ಫೋಟೋ ಇಡ್ಸ್ಕೊಂಡು ನನ್ನ ಮಗಳು ವಿಡಿಯೋ ಮಾಡ್ತಿದ್ಲು. ನನ್ನ ಮಗಳಿಗೂ ಕೂಡ thank you so much. Video ಮಾಡ್ತಿದ್ಲು. ವಿಡಿಯೋ ಮಾಡಿದ್ದೆಲ್ಲ ಆಯಿತು. ಅವಳನ್ನು ಕೂಡ ಮನೆಗೆ ಬಿಟ್ಟು ಬಂದೆ. ಅದಾದಮೇಲೆ ನನ್ನ ಮಗ ತುಂಬ ಹರಡ್ಬಿಟ್ಟಿದ್ದ ಐಟಮ್ಸ್ನೆಲ್ಲನೂ, ಪ್ಲೇ ಥಿಂಗ್ಸ್ನೆಲ್ಲನೂ ಅದನ್ನೆಲ್ಲ ಎತ್ತಿಟ್ಟು, ಅದಾದಮೇಲೆ ನನ್ನ ಮಗಳಿಗೆ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡಿಸೋದಿತ್ತು. ಹಾಗಾಗಿ ಅವಳನ್ನ ಕೂರಿಸ್ಕೊಂಡು ಒಂದೇ ಒಂದು ಹೋಮ್ವರ್ಕ್ ಕೊಟ್ಟಿದ್ದರು, ಬೇಗ ಮುಗೀಲಿ ಅಂತ ಅಂದ್ಬಿಟ್ಟು. ಬೇಗ ಮುಗೀತು, ಬೇಗ ಬರೆದ್ಲು. ಒಂದೇ ಒಂದು ಲೆಟರ್ ಕೊಟ್ಟಿದ್ರು ಅಷ್ಟೇ, ಟ್ರೇಸಿಂಗ್ ಪ್ಲಸ್ ರೈಟಿಂಗ್ಗೆ. ಅದನ್ನೆಲ್ಲ ಬರ್ಸಿದ್ದಾಯಿತು. ಅದು ಅಷ್ಟರಲ್ಲಿ 8:30 ಆಯಿತು. ಹಾಗಾಗಿ ಮಕ್ಕಳಿಗೂ ಊಟ ಮಾಡಿಸಿ ಅದಾದಮೇಲೆ ನಾನು ಊಟ ಮಾಡಿದೆ. ಇವತ್ತಿನ ಡೇ ಇದಾಗಿತ್ತು. ನಿಮಗೇನಾದರೂ ಈ ಒಂದು ವಿಡಿಯೋ, ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕೆ ಅಂತಂದರೆ ಫ್ರೆಂಡ್ಸ್ ತುಂಬ ಜನ ಸಿಗ್ತಾರೆ, ಅದರಲ್ಲೂ ನಮ್ಮ ಮನಸ್ಸಿಗೆ ಹತ್ತಿರ ಆದಂತಹ ಒಂದು ಉತ್ತಮವಾದಂಥ ಫ್ರೆಂಡ್ಸ್ ಸಿಗೋದು ತುಂಬಾ ರೇರ್. ಅಂಥ ಫ್ರೆಂಡ್ಶಿಪ್ ಏನಾದರೂ ಸಿಕ್ಕರೆ ಅದನ್ನು ಲೈಫ್ ಲಾಂಗ್ ನಾವು ಶಾಶ್ವತವಾಗಿ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್, ಗುಡ್ ನೈಟ್.